नी दूबा, नी दूबा, नी दूबा, ना सर गणपती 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 ಕನ್ನಡ ನಾಡು ಸಂಸ್ಕೃತಿ ಇತಿಹಾಸ ಪರಂಪರೆಗಳು ಸದಾ ಬೆಳಗಲಿ ಸಮೃದ್ಧಿ ಕನ್ನಡ ನಾಡು ನಿರ್ಮಾಣ ಉದ್ಯಾನವನ ಬರಿಯ ಉದ್ಯಾನವನವಲ್ಲ ಇದೊಂದು ಮಾದರಿ ಉದ್ಯಾನವನ ಅಂತಾನೆ ಕರೀಬಹುದು ಬ್ಲಾಕ್ ಮತ್ತು ಇ ಬ್ಲಾಕ್ ಮಧ್ಯದಲ್ಲಿರುವ ಉದ್ಯಾನವನವನ್ನ ದತ್ತು ಪಡೆದು ನಿರ್ವಹಣೆ ಮಾಡಿ ನಮ್ಮ ಪರಿಸರ ಸಂರಕ್ಷಣಾ ಕಾರ್ಯಕ್ರಮವಾಗುತ್ತದೆ ಪರಿಸರವನ್ನು ರಕ್ಷಿಸುವಲ್ಲಿ ನಿಮ್ಮ ಈ ಸಹಾಯ ಅಮೂಲ್ಯವಾಗಿದೆ ನಿಮ್ಮ ಈ ಸಹಕಾರದಿಂದಾಗಿ ನಮ್ಮ ಪರಿಸರವನ್ನು ಅಸಾಹರಣೆಯಾಗಿದ್ದು ಮುಂದಿನ ಪೀಳಿಗೆಗೆ ಮಾದರಿಯಾಗಲಿದೆ ಭವಿಷ್ಯದಲ್ಲಿಯೂ ಈ ನಿಮ್ಮ ಸಹಕಾರ ಮುಂದುವರಿಯುತ್ತದೆ ಎಂಬ ಆಶಯದೊಂದಿಗೆ ನಿಮ್ಮ ಈ ಸಹಾಯವನ್ನು ಸದಾ ಧರಿಸುತ್ತೇವೆ ಅಂತ ಹೇಳಿ ಮೈಸೂರು ಮಹಾನಗರ ಪಾಲಿಕೆ ಪ್ರಶಂಸನಾ ಪತ್ರವನ್ನು ನೀಡುತ್ತದೆ ಎಲ್ಲರೂ ಜೋರು ಚಪ್ಪಾಳೆ ಮೂಲಕ ಮರೆಯಪ್ಪ ಅವರ ಒಂದು ಈ ಒಂದು ಕಾರ್ಯವನ್ನು ಶ್ಲಾಘಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ ಕನ್ನಡಿಗ ಎಂದು ಬೆಳಕುತ್ತಿರುವ ತನ್ನ ಪ್ರಾದೇಶಿಕ ಸವಳನ್ನ ಎಂದಿಗೂ ಬಿಟ್ಟುಕೊಡದ ನಮ್ಮ ಎಲ್ಲರೂ ನಮಸ್ಕಾರ ಸಾಂಸ್ಕೃತಿಕ ನಗರ ಮೈಸೂರು ನಗರ ಮೈಸೂರು ನಗರ ನಮ್ಮ ಕೃಷ್ಣರಾಜೇಂದ್ರ ಒಡೆಯರ್ವರ ಅಪಾರ ಪರಿಶ್ರಮದ ಫಲವಾಗಿ ದೇಶದಲ್ಲೇ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಈ ಮೈಸೂರು ನಗರದ ವಿಜಯನಗರದ ಮೂರನೇ ಹಂತದಲ್ಲಿ ಈ ಉದ್ಯಾನವನದ ವಾಯು ವಿಹಾರಿಗಳ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ಸಂಭ್ರಮದಿಂದ ಕಡಗರದಿಂದ ಸಂತೋಷದಿಂದ ಆಚರಣೆಯನ್ನ ಮಾಡ್ತಾ ಇರ್ತಕ್ಕಂಥ ಇದಕ್ಕೆಲ್ಲ ಪ್ರೋತ್ಸಾಹವನ್ನು ನೀಡಿರ್ತಕ್ಕಂಥ ಎಲ್ಲ ಹಿರಿಯ ಕನ್ನಡಿಗರಿಗೆ ತಾಯಂದಿರಿಗೆ ಸಹೋದರರಿಗೆ ಯುವಕ ಮಿತ್ರರಿಗೆ ಹಿರಿಯರಿಗೆ ವಿಶೇಷವಾಗಿ ಈಗಾಗಲೇ ಮರಿಯಪ್ಪನವರಿಗೆ ಒಂದು ಗೌರವ ಸಮರ್ಪಣೆಯನ್ನು ಕೂಡ ಮಾಡಿದ್ದೇವೆ ಮೈಸೂರು ಮಗರ ಮಹಾನಗರ ಪಾಲಿಕೆಯಿಂದ ಒಂದು ಪ್ರಶಂಸಾ ಪತ್ರನೂ ಕೂಡ ಅವರಿಗೆ ಕೊಟ್ಟಿದ್ದೇವೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ನಾನು ಕೋರ್ತೇನೆ ಕಾರ್ಯಕ್ರಮದ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಮಲೆಯಪ್ಪನವರು ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಈ ನಾಡಿನಾದ್ಯಂತ ಜಿಲ್ಲೆಯಾದ್ಯಂತ ಯಶಸ್ವಿಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ಶಕ್ತಿಯನ್ನು ತುಂಬಿರ್ತಕ್ಕಂಥವರು ಅದರಲ್ಲೇ ನಿರಂತರವಾಗಿ ತೊಡಸ್ಕೊಂಡಿರ್ತಕ್ಕಂಥ ಅಪಾರ ಕೊಡುಗೆಯನ್ನು ಪ್ರತಿನಿತ್ಯ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಕೂಡ ಭಾಗಿಯಾಗಿ ಸರ್ವರಿಗೂ ಸ್ಫೂರ್ತಿ ನೀಡ್ತಾ ಇರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಸಿ ಎಂ ಚಂದ್ರಶೇಖರ್ ಅವರಾಗಿದೆ ಈ ಸಂದರ್ಭದಲ್ಲಿ ನಾವೆಲ್ಲೂ ಕೂಡ ಸಾಲು ಮಾರ್ದ ತಿಂಹಾಸನವ್ರನ್ನ ಕೂಡ ನೆನೆಸ್ತೇವೆ ನಾನು ಮೊದಲನೇ ಬಾರಿ ಮಂತ್ರಿ ಎಂಟು ತಿಂಗಳಿದ್ದಾಗ ಸಾಲು ಮಾರ್ದ ತಿಂಹಾಸನವ್ರನ್ನ ಕರೆದು ಸ್ಪೀಕರ್ ಆಗಿರೋ ಕೃಷ್ಣ ಅವರು ಪೇಟೆ ಅವ್ರನ್ನ ಕರೆದು ಬಿ ಕೆ ಚಂದ್ರಶೇಖರ್ ಅವರು ವಿಧಾನ ಪರಿಷತ್ತಿನ ಅಧ್ಯಕ್ಷ ಅವ್ರನ್ನೂ ಕೂಡ ಕರೆದು ಅವರ ಮಾತ್ರ ಒಂದೇ ಒಂದು ದಿನದಲ್ಲಿ ಒಂದು ತಿಂಗಳಿಂದ ಆಯೋಜನೆ ಮಾಡಿ ಒಂದೇ ಒಂದು ದಿನದಲ್ಲಿ ಒಂದು ಲಕ್ಷ ಗಿಡಗಳನ್ನು ನಡೆಸಿದ್ದೆ ಕಾರವಾರ ತಿಮ್ಮಕ್ಕವರಿಂದ ಚಾಲನೆ ಕೊಡಿಸಿ ತಿಮ್ಮಕ್ಕ ಅಮರವಾಗಿದ್ದಾರೆ ನೀವು ನೋಡಿದ್ರೆ ಎಷ್ಟೊಂದು ಅವರಿಗೆ ಬಂದು ಸರ್ಕಾರದ ಗೌರವ ಅವರೇ ಇದಕ್ಕೆ ಅವನು ಅರ್ಪಣೆ ಮಾಡ್ಕೊಂಡಿದ್ರು ನಮ್ಮ ಮರಿಯಪ್ಪನವರು ಈ ಸುಂದರವಾದಂಥ ಪಾರ್ಕ್ಗೆ ತಮ್ಮನ್ನೇ ತಾವು ಅರ್ಪಿಸ್ಕೊಂಡು ನಿಮ್ಮೆಲ್ಲರ ಮನಸ್ಸನ್ನು ಸಂತೋಷಗೊಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲರೂ ಸಂತೋಷ ಪಡಿಸ್ತಾ ಇದ್ದೀರಿ ಈ ವಾಯು ವಿಭಾಗದಲ್ಲಿ ಒಳ್ಳೆಯ ಗಾಳಿ ಒಳ್ಳೆಯ ಆರೋಗ್ಯ ಕೂಡ ಆಟ ಆಡ್ತಕ್ಕಂಥದ್ದು ಇವೆಲ್ಲ ಕೂಡ ಕಾಳಿಗುಟ್ಟಾಗಿರ್ತಕ್ಕಂಥ ಮರಿಯಪ್ಪನವ್ರಿಗೆ ಇನ್ನೂ ನೂರು ವರ್ಷ ಅವರ ಆರೋಗ್ಯವಂತರಾಗಿತ್ತು ಇನ್ನೂ ಹೆಚ್ಚಿನ ಸೇವೆಯನ್ನು ಪಡತಕ್ಕಂಥ ಶಕ್ತಿಯನ್ನು ಕೊಡಲಿ ಮೈಸೂರು ನಗರಕ್ಕೆ ಮಾದರಿಯಾಗಿದೆ ಅದಕ್ಕೆ ಮರಿಯಪ್ಪನವರು ಎಲ್ಲರೂ ಜೋರು ಚಪ್ಪಾಳೆಯ ಮೂಲಕ ಸನ್ಮಾನ ಶ್ರೀ ದೇವೇಗೌಡರನ್ನೇಗೌಡ ಕೇಳ್ಕೊಳ್ತೇನೆ ಎಲ್ಲರಿಗೂ ಸಮಸ್ತ ಕನ್ನಡ ಜನರಿಗೂ ಎಪ್ಪತ್ತನೇ ವರ್ಷದ ಕನ್ನಡ ಶುಭಾಶಯಗಳು ಈ ನಮ್ಮ ವಿಜಯನಗರ ಇ ಬ್ಲ್ಯಾಕ್ ಉದ್ಯಾನವನದಲ್ಲಿ ಈ ಬಾರಿ ಎಪ್ಪತ್ತನೇ ವರ್ಷದ ಕಣರಾಜ್ಯೋತ್ಸವವನ್ನು ನಮ್ಮ ಸಂಗಡಿಗರು ನಮ್ಮ ಉದ್ಯಾನವನದಲ್ಲಿ ಎಲ್ಲ ಬರ್ತಕ್ಕಂಥ ವಾಯುವಾರಿಗಳು ಇಲ್ಲಿ ಸ್ವಚ್ಛತಾ ಮಾಡ್ತಕ್ಕಂಥ ಎಲ್ಲ ವಿಹಾರಿಗಳು ಸೇರಿಕೊಂಡು ಈ ಬಾರಿ ಎಪ್ಪತ್ತನೇ ವರ್ಷದ ಕಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ ಇದಕ್ಕೆ ನಮ್ಮ ಇಲ್ಲಿ ಈ ನಿವಾ ಈ ಈ ನಿವಾಸಿ ಈ ಎಲ್ಲ ನಿವಾಸಿಗಳು ತಮ್ಮ ಸಹಕಾರ ಸಂಪೂರ್ಣವಾಗಿ ಸಹಕಾರ ಪ್ರೋತ್ಸಾಹ ನೀಡಿದ್ದಾರೆ ಯಶಸ್ವಿ ಆಗ್ತಾ ಇದೆ ಯಶಸ್ವಿ ಆಗಲಿ ಎಂದು ಎಲ್ಲರಿಗೂ ಕೇಳ್ಕೊತಿದ್ರು ನಮ್ಮ ಉದ್ಯಾನವನದ ಎಲ್ಲ ಸ್ನೇಹಿತರು ಸೇರಿ ಈ ಅತ್ಯುತ್ತಮವಾದ ಅದ್ಧೂರಿಯಾದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ ಅವರ ಸಹಕಾರದೊಂದಿಗೆ ಈ ಸಾರಿ ತುಂಬ ಯಶಸ್ವಿಯಾಗಿ ನಾವು ಕನ್ನಡ ರಾಜಸ್ ಮಾಡ್ತಿದ್ದೇವೆ ಅವರೆಲ್ಲರಿಗೂ ನಮ್ಮ ಒಂದು ಕಮಿಟ್ ನಮ್ಮ ಒಂದು ಉದ್ಯಾನದ ಪರವಾಗಿ ಹೃತ್ಪೂರ್ವಕ ವಂದನೆಗಳು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಇಡೀ ನಾಡಿನ ನಾಡಿನಾದ್ಯಂತ ಪ್ರತಿಯೊಬ್ಬರಿಗೂ ಸಮರ್ಪಿಸ್ತಾ ಇವತ್ತು ಈ ನಮ್ಮ ಈ ವಿಜಯನಗರ ಈ ಬ್ಲಾಕ್ನ ಉದ್ಯಾನ ವತಿಯಿಂದ ಭಾಳ ವಿಜೃಂಭಣೆಯಿಂದ ಸಂಭ್ರಮದಿಂದ ಪ್ರತಿಯೊಬ್ಬರು ಒಬ್ಬ ಚಿಕ್ಕ ಮಕ್ಕಳಿಂದ ಮಹಿಳೆಯರಿಂದ ಎಲ್ಲರೂ ಈ ಒಂದು ಉದ್ಯಾನವನ್ನ ಬೆಳೆಸ್ಕೊಂಡು ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಒಂದು ಕನ್ನಡ ರಾಜ್ಯೋತ್ಸವ ಹಮ್ಮಿಕೋಬೇಕಂದಾಗ ಎಲ್ಲರೂ ತುಂಬ ಹೃದಯದಿಂದ ಬಂದು ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ ತಮ್ಮೆಲ್ಲರಿಗೂ ಹೊಂದಿಸ್ತಾ ಈ ಮಾತಾಡಲಿಕ್ಕೆ ಅವಕಾಶ ಪಟ್ಟು ತಮಗೆ